Dhanraj Achar ಮೇಲೆ ರಜತ್ ಕೈ ಮಾಡಿದ್ದಾರೆ. ಈ ವಿಡಿಯೋ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ವೀಕ್ಷಕರೇ. ಧನರಾಜ್ ಸಪೋರ್ಟ್ಗೆ ಹನುಮಂತ ಬಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಬಹಳ ಒಂದು ವಿಚಾರ ಏನಪ್ಪಾ ಅಂದ್ರೆ, ನಾಮಿನೇಷನ್ ಅನ್ನೋ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ಏಕಾಏಕಿ ಆರಂಭವಾಗ್ತವೆ. ಒಬ್ಬರ ಮೇಲೆ ಒಬ್ಬರು ಒಂದು ಕ್ಲಾರಿಟಿಯನ್ನ, ನಾಮಿನೇಷನ್ ಕೊಡುವ ಒಂದು ಕ್ಲಾರಿಟಿಯನ್ನ ಅವರ ವಿಚಾರವಾಗಿ ಮಾತನಾಡಿದರೆ ಅದು ಸಹಿಸ್ಕೊಳ್ತಾರೋ ಇಲ್ವೋ, ಒಪ್ಪಿಗೆ ಇಲ್ವೋ ಗೊತ್ತಿಲ್ಲ. ಅದು ಏಕಾಏಕಿ ಅತಿರೇಕಕ್ಕೆ ಮಾತು ಒಳಗಾದಾಗ ಆ ಒಂದು ಗಲಾಟೆಗಳು ನಡೆದೇ ನಡೆಯುತ್ತೆ ವೀಕ್ಷಕರೇ. ಈ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಹಳೆಯ ಸ್ಪರ್ಧಿಗಳು, ಅಂದರೆ ಸೀಸನ್ 10ರ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಗೆ. ಡ್ರೋನ್ ಪ್ರತಾಪ್, ಹಾಗೆ ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಹಾಗೆ ತನಿಷಾ ಕುಪ್ಪಂಡ, ಹಾಗೆ ಕಾರ್ತಿಕ್ ಮತ್ತು ನಮ್ರತಾ ಗೌಡ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಬಹಳ ಟ್ವಿಸ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಬಿಸಿ ಕೂಡ ತಟ್ಟಿದೆ. ಈ ಒಂದು ನಾಮಿನೇಷನ್ನಲ್ಲಿ ರಜತ್ ಅವರು ಏಕಾಏಕಿ ಧನರಾಜ್ ಅವರ ಮೇಲೆ ಆರೋಪವನ್ನು ಮಾಡಿದ್ದು, ಅದನ್ನು ಸಹಿಸಿಕೊಳ್ಳಲಾಗದೆ ನಿಜಕ್ಕೂ ಹೊಡೆದಾಟವನ್ನು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಿಚಾರ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದು, ಈ ಒಂದು ಜಗಳವನ್ನು ತಡೆಯಲು ಗೌತಮಿ ಜಾಧವ್ ಅವರು ಹರಸಾಹಸವನ್ನೇ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ಏಕಾಏಕಿ ಧನರಾಜ್ ಅವರು ರಜತ್ ಮೇಲೆ ಕೈ ಹಾಕಿ ಒಂದು ನೋಡಿರುವ ಒಂದು ದೃಶ್ಯವನ್ನು ಎಪಿಸೋಡ್ನಲ್ಲಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಅದು ಕೈ ಮಾಡಿರುವ ರೀತಿ ಆಗಿದೆ. ಸೊ ಕೈ ಕೈ ಮಿಲಾಯಿಸುವ ರೀತಿ ರಜತ್ ಅವರು ಧನರಾಜ್ ಅವರ ಕೈಯನ್ನು ಒಂದು ಬೆಂಡ್ ಮಾಡಿದ್ದಾರೆ ಅಂತಾನೆ ಅನ್ಕೋಬೋದು. ಸೊ ಈ ಒಂದು ಗಲಾಟೆ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದೆ. ಸೊ ಈ ಗಲಾಟೆಗೆ ತಕ್ಕಂತೆ ಸ್ನೇಹಿತರಾಗಿರುವಂತಹ ಧನರಾಜ್ ಮತ್ತು ಹನುಮಂತ, ಧನರಾಜ್ ಸಪೋರ್ಟ್ಗೆ ಹನುಮಂತ ಬಂದು ರಜತ್ಗೆ ಸಿಕ್ಕಾಪಟ್ಟೆ ಹಳ್ಳಿ ಭಾಷೆಯಲ್ಲೇ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಅನ್ಕೋಬಹುದು. ಸೊ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸೊ ಧನರಾಜ್ ಆಚಾರ್ ಮತ್ತು ಹನುಮಂತನ ಸ್ನೇಹಕ್ಕೆ ನಿಮ್ಮ ಅಭಿಪ್ರಾಯಗಳನ್ನು ಈ ಕೂಡಲೇ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.